ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನಾನು ಮಾಡ್ತಾ ಇದ್ದೀನಿ ಕಾಮನ್ ಆಗಿ ಎಲ್ಲರೂ ಇಷ್ಟಪಡುವಂಥದ್ದು. ಹೌದು, ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ರೆಸ್ಟೋರೆಂಟ್ಗೆ ಹೋದರೆ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೆ ಎಲ್ಲರೂ ಇಷ್ಟಪಡೋದು ಯಾವುದು? Butter chicken. ಈ ಬಟರ್ ಚಿಕನ್ ಮನೇಲೇ ಮಾಡಿದ್ರೆ ಹೇಗೆ, ಬನ್ನಿ ನೋಡೋಣ. ಅಂದಾಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ. ಈ ಬಟರ್ ಚಿಕನ್ ಮಾಡೋಕ್ಕೆ ಮುಖ್ಯವಾಗಿ ಬೇಕಿರೋದು ಬಟರ್. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿರೋ ವಸ್ತು ಇದೆ. ಅದು ಯಾವುದು ಅಂತ ಈ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಸೊ ಇದನ್ನ ನೋಡಿ ನೀವು ಆಮೇಲೆ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಬಂತು ಅಂತ. ಆಮೇಲೆ ಇದರಲ್ಲಿ ಒಂದು 2-3 ಸ್ಟೆಪ್ ಇದೆ. ಆ ಸ್ಟೆಪ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಸೊ ಚಿಕನ್ ಮಾಡೋದಕ್ಕೆ ನಿಮ್ಗಷ್ಟು ಶ್ರಮ ಅನ್ಸಲ್ಲ. ಇಲ್ಲಿ ನಾನು ಬೋನ್ಲೆಸ್ ಚಿಕನ್ ಬ್ರೆಸ್ಟು ಅರ್ಧ kg ತೊಗೊಂಡಿದ್ದೀನಿ.
ಯೂಶಲಿ ಬಟರ್ ಚಿಕನಿಗೆ ಬೋನ್ಲೆಸ್ ಚಿಕನ್ನ ಯೂಸ್ ಮಾಡ್ತೀವಿ, ಅದು ಚಿಕನ್ ಬ್ರೆಸ್ಟ್ ಆಗಿರುತ್ತೆ. ಈ ಬಟರ್ ಚಿಕನ್ ಮಾಡೋ ಪ್ರೋಸೆಸ್ನಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾಕೆ ಚಿಕನ್ ಬ್ರೆಸ್ಟ್ ತಗೋಬೇಕು, ಬೋನ್ಲೆಸ್ ಚಿಕನ್ ಯಾಕೆ ತಗೋಬೇಕು, ಅದನ್ನು ಈ ರೀತಿ ಯಾಕೆ ಕಟ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗತ್ತೆ. ಕಟಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ಆಗತ್ತೆ ಇದರಲ್ಲಿ. ನೋಡಿ, ಇಲ್ಲಿ ನಾನು ಮಾಡ್ತಾ ಇದ್ದೀನಲ್ಲ, ಈ ರೀತಿ ಸ್ಲೈಸಸ್ ಮಾಡ್ಕೊಳ್ಳಿ. ಸ್ಲಿಮ್ ಆಗಿ, ಫ್ಲ್ಯಾಟ್ ಆಗಿ, ಸ್ಮಾಲ್ ಲೆಂತ್ ಆಗಿರಬೇಕು. ಈ ರೀತಿ ಸ್ಲೈಸಸ್ ಮಾಡ್ಕೋಬೇಕು. ಸೊ ಅದು ಬೇಯೋ ಟೈಮಿಂಗ್ಸ್ ಇರುತ್ತಲ್ಲ, ಸೊ ಆ ರೀಸನಿಗೆ ಮತ್ತು ಮ್ಯಾರಿನೇಷನ್ಗೆ ಅದು ಟೇಸ್ಟ್ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಈ ರೀತಿ ಕಟಿಂಗ್ಸ್ ಇದ್ದರೆ ಅದು ಒಂದು ಅಡ್ವಾಂಟೇಜ್ ಆಗಿರುತ್ತೆ. ಫಸ್ಟ್ ಸ್ಟೆಪ್ ಬಂದು ಚಿಕನ್ ಮ್ಯಾರಿನೇಷನ್ನು. ಸೊ ಈ ಚಿಕನ್ ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ನಾನಿಲ್ಲಿ ಬೇಸಿಕ್ಕಾಗಿ ಸಾಲ್ಟ್ ಹಾಕ್ತಾಯಿದ್ದೀನಿ, ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ, ಆಮೇಲೆ ಚಿಲ್ಲಿ ಪೌಡರ್ 1 ಸ್ಪೂನ್ ಹಾಕ್ತಾಯಿದ್ದೀನಿ, ಧನಿಯಾ powder, garam masala powder, pepper powder. ಈಗ ಇದ್ರ ಜೊತೆಗೆ ಒಂದು 2 ಸ್ಪೂನು ಆಗುವಷ್ಟು ಮೊಸರನ್ನ ಸೇರಿಸ್ತೀನಿ. ಈಗ ಚಿಕನ್ ಚೆನ್ನಾಗಿ ಕೋಟ್ ಆಗಬೇಕು. ಕೋಟಿಂಗ್ ಇದು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿದ್ರೆ ಚಿಕನ್ ಚೆನ್ನಾಗಿ ಕೋಟ್ ಆಗುತ್ತೆ, ಮಸಾಲೆ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ, ಜೊತೆಗೆ ಶುಂಠಿ ಪೇಸ್ಟು ಎರಡೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಚಿಕನ್ ಎಲ್ಲ ಮ್ಯಾರಿನೇಟ್ ಆಗೋಕ್ಕೆ ಬಿಡೋಣ. ಸೊ ಇದು ಮ್ಯಾರಿನೇಟ್ ಆಗೋವರೆಗೆ ಬೇರೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಇವಾಗ ಇದು ಸ್ಟೆಪ್ 1. ಸ್ಟೆಪ್ 2 ಬಂದು ಇವಾಗ ಗ್ರೇವಿಗೆ ಅಂತ ಹೇಳಿ ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಈ ಪದಾರ್ಥಗಳನ್ನೆಲ್ಲ ಒನ್ ಬೈ ಒನ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಹೋಗ್ತೀನಿ. ಮೊದಲಿಗೆ ಈರುಳ್ಳಿನ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಏನು ಶುಂಠಿ ತೊಗೊಂಡಿದ್ದೆ ಅದನ್ನು ಫ್ರೈ ಮಾಡೋಕ್ಕೆ ಹಾಕ್ತೀನಿ. ಜೊತೆಗೆ ಗೋಡಂಬಿನೂ ಸೇರಿಸಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ಇದಕ್ಕೆ ಟೊಮೆಟೊ ಹಾಕಿ ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ 8 ಅಥವಾ 10 ಹಾಕಿದ್ರೆ ಸಾಕು, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಇದು ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ.
ಈಗ ನಾನು ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪೌಡರು ಮತ್ತು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಜೊತೆಗೆ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರು ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಚಿಕನ್ ಮ್ಯಾರಿನೇಷನ್ಗೂ ಹಾಕಿದ್ದೆ, ಸೊ ಇವಾಗ ಇದಕ್ಕೂ ಹಾಕ್ತಾಯಿದ್ದೀನಿ, ನೋಡಿಕೊಂಡು ಹಾಕೊಳ್ಳಿ. ಸೊ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕು, ಆ ಕಡೆ ಚಿಕನ್ಗೂ ಹಾಕಿರ್ತೀರ ಮಸಾಲ, ಸೇಮ್ ಮಸಾಲನೇ ಇದಕ್ಕೂ ಹಾಕಬೇಕು. ಈಗೇನು ನಾನು ಮಸಾಲ ಪೌಡ್ರುಗಳನ್ನ ಹಾಕ್ತೆ ಅದೆಲ್ಲ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಲಾಸ್ಟ್ ಮಿನಿಟಲ್ಲಿ ಹಾಕಬೇಕು. ಹಾಕಿ ಒಂದ್ಸಲ ಕೈ ಆಡಿದ್ರೆ ಸಾಕು. ಇವಾಗ ಇದಕ್ಕೆ ಸಾಲ್ಟ್ ಕೂಡ ಹಾಕ್ತಾ ಇದ್ದೀನಿ. ಸೊ ಫೈನಲ್ ಆಗಿ ಒಂದ್ಸಲ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಇದು ತಣ್ಣಗಾದ್ಮೇಲೆ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್, ಅಂದರೆ ತುಂಬ ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಪೇಸ್ಟ್ ಆದಮೇಲೆ ನೆಕ್ಸ್ಟ್ ನಾವು ಚಿಕನ್ ನಾವೇನು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅದನ್ನು ಫ್ರೈ ಮಾಡ್ಕೋಬೇಕೀಗ. ಸೇಮ್ ಪ್ಯಾನ್ಗೆನೆ ನಾನು ಸ್ವಲ್ಪ ಆಯಿಲು ಜೊತೆಗೆ ಬಟರ್ ಎರಡೂ ಹಾಕ್ತಾ ಇದ್ದೀನಿ. ಇದಕ್ಕೆ ಮ್ಯಾರಿನೇಟ್ ಆಗಿರೋ ಚಿಕನ್ನ ಹಾಕ್ತಾ ಇದ್ದೀನಿ. ಹಾಕಿ ಹಾಗೇನೆ ಸ್ವಲ್ಪ ಸ್ಪ್ರೆಡ್ ಮಾಡಿ ಬಿಡ್ತೀನಿ. ಇದು ಹಾಗೇನೆ ಸ್ವಲ್ಪ ರೋಸ್ಟ್ ಆಗಬೇಕು. ನಾವು ತಿನ್ನಾಗಿ ಮತ್ತೆ ಲಾಂಗ್ ಆಗಿ ಇದನ್ನ ಸ್ಲೈಸಸ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಈಗ ಇದು ಬೇಗನೆ ಫ್ರೈ ಆಗುತ್ತೆ, ಜೊತೆಗೆ ರುಚಿನೂ ಸಹ ಚೆನ್ನಾಗಿ ಹಿಡಿಯುತ್ತೆ ಇದು. ಸೊ ಯಾವಾಗ್ಲೂ ಅಷ್ಟೇ ಬಟರ್ ಚಿಕನ್ನಿಗೆ ದಪ್ಪ ದಪ್ಪ ಉಂಡೆಗಳು ಹಾಕಬೇಡಿ, ತುಂಬಾ ಸಣ್ಣ ಸಣ್ಣದನ್ನು ಗುಂಡ್ ಗುಂಡಾಗಿರೋದನ್ನು ಹಾಕಬೇಡಿ, ಲಾಂಗ್ ಆಗಿ ಸ್ಲೈಸಸ್ ಹಾಕಿ. ಸೊ ನಿಮಗೆ ಬೇಗನೂ ಬೇಯುತ್ತೆ, ಜೊತೆಗೆ ಪುಡಿ ಪುಡಿ ಆಗಲ್ಲ, ಟೇಸ್ಟನ್ನು ಸಹ ಚೆನ್ನಾಗಿ ಬರುತ್ತೆ. ಚಿಕನ್ ಈ ರೀತಿ ರೋಸ್ಟ್ ಆಗೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. 80 to 90% ಅಷ್ಟು ಚಿಕನ್ ಇಲ್ಲೇನೆ ರೋಸ್ಟ್ ಆಗಬೇಕು, ಕುಕ್ ಆಗಬೇಕು ಚೆನ್ನಾಗಿ. ಈ ಚಿಕನ್ ಎಲ್ಲ ಚೆನ್ನಾಗಿ ರೋಸ್ಟ್ ಆಗೋದಕ್ಕೆ ಸುಮಾರು ಒಂದು 15 ನಿಮಿಷದವರೆಗೆ ಟೈಮ್ ಆಗುತ್ತೆ. ಲೋ ಫ್ಲೇಮ್ನಲ್ಲಿ ಚಿಕನ್ ರೋಸ್ಟ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಇಲ್ಲಿ ನಾನು ಸ್ಟೆಪ್ 3 ಪ್ರೋಸೆಸ್ನಲ್ಲಿ ಒಂದು ಬಾಣಲಿಗೆ ಬಟರ್ ಹಾಕಿ ರುಬ್ಬಿರೋ ಗ್ರೇವಿನ ಕುದಿಸ್ಬೇಕು. ಈ ಗ್ರೇವಿಗೆ ಬೇಕಾಗುವಷ್ಟು ನೀರಿನ ಕನ್ಸಿಸ್ಟೆನ್ಸಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಈ ರೀತಿ ಒಂದು ಕುದಿ ಬಂದರೆ ಸಾಕು. ನಂತರ ಚಿಕನ್ ರೋಸ್ಟ್ ಆಗಿರುತ್ತೆ, ಅದನ್ನು ಈ ಗ್ರೇವಿಗೆ ಸೇರಿಸಿ ಚೆನ್ನಾಗಿ ಒಂದು ಸಲ ಕುದಿಸ್ಬೇಕು. ಚಿಕನ್ ಆಲ್ರೆಡಿ 90% ಅಷ್ಟು ಕುಕ್ ಆಗಿರುತ್ತೆ, ಹಾಗಾಗಿ ಇಲ್ಲೊಂದು 2-3 ಕುದಿ ಬಂದರೆ ಸಾಕು, ಜಾಸ್ತಿ ಏನು ಕುಕ್ ಆಗೋ ಅವಶ್ಯಕತೆ ಇರಲ್ಲ. ಎಲ್ಲ ಆಯಿತು, ಬಟರ್ ಚಿಕನ್ ರೆಡಿ ಆಯಿತು ಅನ್ಕೋಬೇಡಿ. ಈ ಬಟರ್ ಚಿಕನ್ನ ವೆರಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಒಂದಿದೆ, ಅದು ನಿಮಗೆ ಟೇಸ್ಟ್ ಹೇಗೆ ಕೊಡುತ್ತೆ ಗೊತ್ತಾ? ಇವಾಗ ಹಾಕ್ತಾ ಇದ್ದೀನಲ್ಲ, ಇದೇನೇ secret ingredient, home made fresh cream. ಮನೇಲೇ ತುಂಬ ಈಸಿ ಮತ್ತು ಕ್ವಿಕ್ಕಾಗಿ ಈ ಕ್ರೀಮ್ನ ಮಾಡ್ಕೋಬೋದು. ಇಲ್ಲಿ ನಾನು 3-4 ಸ್ಪೂನ್ನಷ್ಟು ಫ್ರೆಶ್ ಕ್ರೀಮ್ನ ಬಳಸಿದ್ದೀನಿ. ಸೊ ನಿಮಗೆ ರೆಸ್ಟೋರೆಂಟ್ ಸ್ಟೈಲ್ ಅಥವಾ ನೀವೇನು ಹೊರಗಡೆ ತಿಂತೀರಾ ಬಟರ್ ಚಿಕನ್ನು, ಈಗ ಮನೇಲೇ ನೀವು ಈಸಿಯಾಗಿ ಮಾಡ್ಕೋಬೋದು. ಈ ವಿಡಿಯೋ ಎಂಡಲ್ಲಿ ಫ್ರೆಶ್ ಕ್ರೀಮ್ ಮಾಡೋದನ್ನು ನಾನು ತೋರಿಸಿದ್ದೀನಿ, ಅದರಲ್ಲಿ ಒಂದ್ಸಲ ನೀವು ಚೆಕ್ ಮಾಡ್ಬೋದು. With that secret ingredient fresh cream, home made fresh ಕ್ರೀಮಿಂದ butter chicken ready ಆಗಿದೆ. ಸೊ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. Thank you. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ರೆಸಿಪಿ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಹಾಂ, ಇನ್ನೊಂದು ಹೇಳೋದು ಮರ್ತೆ, ವಿತೌಟ್ ಆಯಿಲ್ ತುಂಬ ಸಾಫ್ಟಾಗಿ ಮನೇಲೇ ಫುಲ್ಕ ಮಾಡ್ಕೋಬೋದು. ಅದನ್ನು ಸಹ ತುಂಬ ಈಸಿ ಇದೆ. ಬನ್ನಿ ಕ್ವಿಕ್ಕಾಗಿ ಹೋಮ್ ಮೇಡ್ ಫ್ರೆಶ್ ಕ್ರೀಮ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಶ್ ಕ್ರೀಮ್ ಮಾಡೋದಕ್ಕೆ ನಾನು 2 ಸ್ಪೂನಷ್ಟು ಸಕ್ಕರೆ ಮತ್ತು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು 300 ml ಹಾಲನ್ನ ಬಳಸ್ತಾ ಇದ್ದೀನಿ. ಈಗ ಈ ಹಾಲನ್ನ ಬಿಸಿ ಮಾಡಬೇಕು. ಒಂದು ಪ್ಯಾನಿಗೆ ಹಾಲು ಹಾಕ್ತಾ ಇದ್ದೀನಿ, ಕಾಯೋದಕ್ಕಿಟ್ಟಿದ್ದೀನಿ. ಈಗ ಇಲ್ಲಿ ನಾನು ಕಾರ್ನ್ಫ್ಲೋರಿಗೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿ ಈ ರೀತಿ ತೆಳುವಾಗಿ ಇದನ್ನು ನಾನು ಮಿಕ್ಸ್ ಮಾಡ್ಕೊತೀನಿ ನೋಡಿ. ಈಗ ಮಕ್ಕಳಿಗೆಲ್ಲ ರಾಗಿ ಸರಿ ಅಂತ ಮಾಡ್ತಾರಲ್ಲ, ಅದೇ ಮೆಥಡಲ್ಲಿ ಇದನ್ನು ಸಹ ಮಾಡೋದು. ಈಗ ಕಾರ್ನ್ಫ್ಲೋರ್ ಸರಿ ಏನಿದೆ ನಾನು ಮಿಕ್ಸ್ ಮಾಡ್ಕೊಂಡಿರೋದು ಅದನ್ನು ಈ ಹಾಲಿಗೆ, ಕಾಯ್ತಾ ಇರೋ ಹಾಲಿಗೆ ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ಮತ್ತು ಇದನ್ನು ತಳ ಇಟ್ಕೊಂಡ್ಬಿಡುತ್ತೆ, ಕೈ ಆಡ್ತಾ ಇರಬೇಕು. ಜೊತೆಗೆ ನಾನು ಏನು 2 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೆ ಅದನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ತಳ ಇಟ್ಕೊಂಡ್ಬಿಡುತ್ತೆ. ಇದು ಕಾಯ್ತಾ ಕಾಯ್ತಾ ಸ್ವಲ್ಪ ತಿಕ್ಕಾಗುತ್ತೆ ನೋಡಿ, ಗಟ್ಟಿ ಆಗುತ್ತೆ. ಈಗ ನಾವು ಮಕ್ಕಳಿಗೆಲ್ಲ ರಾಗಿ ಸರಿ ಮಾಡ್ತೀವಿ ನೋಡಿ, ಅದೇ ಮೆಥಡಲ್ಲಿ ಇದನ್ನು ಸಹ ಮಾಡೋದು. ಅದಕ್ಕೆ ಹೇಗೆ ನಾವು ಸ್ವೀಟ್ನೆಸ್ಗೋಸ್ಕರ ಸಕ್ಕರೆ ಅಥವಾ ಬೆಲ್ಲ ಸೇರಿಸ್ತೀವಿ, ಇದಕ್ಕೂ ಸಹ ಸ್ವೀಟ್ನೆಸ್ಸಿಗೆ ಸ್ವಲ್ಪ ಸಕ್ಕರೆ ಸೇರಿಸ್ಬೇಕು. ಆಮೇಲೆ ಇದಕ್ಕೆ ಗಟ್ಟಿ ಆದಮೇಲೆ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಬಟರ್ನ ಸೇರಿಸ್ಬೇಕು. ಸೊ ಇದು ಸೇಮ್ ಆ್ಯಸ್ it is ಹೇಗೆ ಮಕ್ಳಿಗೆ ಮಾಡ್ತೀವಲ್ಲ ರಾಗಿ ಸರಿ, ಅದೇ ಥರನೇ ತಣ್ಣಗಾದ್ಮೇಲೆ ಸ್ವಲ್ಪ ತಿಕ್ಕಾಗುತ್ತೆ. ಇದನ್ನು ನೀವು ಬಟರ್ ಚಿಕನ್ನಿಗೆ ಲಾಸ್ಟಲ್ಲಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ರುಚಿಯಾಗಿ ನಿಮಗೆ ರೆಸ್ಟೋರೆಂಟ್ ಸ್ಟೈಲನ್ನೇ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಫ್ರೆಶ್ ಕ್ರೀಮ್ನ ನಾವು ಮನೇಲೇ ಮಾಡ್ಕೋಬೋದು. ಜೊತೆಗೆ ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಸೊ ಮನೇಲೇ ಈಸಿಯಾಗಿ ಫ್ರೆಶ್ ಕ್ರೀಮು ಜೊತೆಗೆ ಬಟರ್ ಚಿಕನ್ನು ಎರಡನ್ನೂ ಸಹ ಎಷ್ಟು ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಬೋದಲ್ವಾ. ನನ್ನ ವೀಡಿಯೋಸ್ನ ಹೀಗೆ ನೋಡ್ತಾ ಇರಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.